ಖರೀದಿ ನಾವು ಕೊಡೋದಕ್ಕೆ ರೆಡಿ ಇದ್ವಿ, ಆ ಚೀಲ ಕೂಡ ನಾವು ತಗೊಂಬಕ್ ಆಗೋದಿಲ್ಲ ಅಂತ ಕೂಡ ಹೇಳಿದ್ರಿ. ಇವತ್ತು ಕೂಡ ನಾಳೆ ಏನು 1ನೇ ತಾರೀಕಿನ ಕೇವಲ 2 ದಿವಸ ಇದೆ. ಇದು ಖರೀದಿ ಕೇಂದ್ರ ಜೋಳವನ್ನ ಇದು ಇರೋದ್ರಲ್ಲಿ ಜೋಳ ಮಾತ್ರ ಖರೀದಿ ಕೇಂದ್ರದಲ್ಲಿ ಈಗಾಗಲೇ ಮಾರ್ಕೆಟ್ ನಲ್ಲಿ APMC ನಲ್ಲಿ 2100 ರೂಪಾಯಿ ಇದೆ ಸರ್. ಇವತ್ತು 20 ಕ್ವಿಂಟಲ್ ಆದ್ರೆ ಯಾಕಂದ್ರೆ 30 ಕ್ವಿಂಟಲ್ ಬೆಳಿತಾ ಇದೀವಿ ಎಕರೆಗೆ ನಾವು. ನಿಮ್ಮ ಗೊತ್ತಿದೆ, ನಿಮ್ಮ ಯಂತ್ರಾಂಗದಲ್ಲಿ ಇವತ್ತೊಂದು ಡಾಟಾ ಒತ್ತಿದ್ರೆ, ಒಂದು ಬಟನ್ ಒತ್ತಿದ್ರೆ ಎಷ್ಟು ನಾವು ಬೆಳೆಯನ್ನ ಬೆಳಿತಾ ಇದ್ದೀವಿ ಸಮೀಕ್ಷೆ ನಿಮ್ಮ ಹತ್ರ ಇದೆ. ನಾವು ಅದ್ರ ಬಗ್ಗೆ ಬಿಡಿಸಿ ಹೇಳೋದು ಬೇಕಾಗಿಲ್ಲ. ಎಷ್ಟು ಎಕರೆ ಜೋಳವನ್ನ ಬೆಳೆದಿದ್ದೀವಿ ಅಂತ ನಿಮಗೆ ಗೊತ್ತಿದೆ. ಆದ್ರೆ ಯಾವ್ಯಾವ ಆಯಕಟ್ಟಿನಲ್ಲಿ ಜೋಳ ಬೆಳೆದಿದ್ದೀವಿ, ಯಾವ್ಯಾವ ಆಯಕಟ್ಟಿನಲ್ಲಿ ಸಹಕಾರ ಸಂಘ ಇದೆ, ಅಲ್ಲಿ ಖರೀದಿ ಕೇಂದ್ರವನ್ನ ತೆರೆದ್ರೆ ನಮ್ಮ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಇವತ್ತು ನಿಮ್ಮಲ್ಲಿ ಬಂದಿದ್ದೀವಿ. ಮಾನ್ಯ ಸಿದ್ದರಾಮಯ್ಯನವರ ಏನು ಪತ್ರವನ್ನ ಬರೆದಿದ್ದು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ತಕ್ಷಣವೇ ಮುಟ್ಲಿ. ಇದ್ರ ಬಗ್ಗೆ ಎಚ್ಚೆತ್ಕೊಂಡು ನಮ್ಮ ಆಳುವಂತ ಸರ್ಕಾರದವರಿಗೆ ಇದು ಮುಟ್ಸೋ ಜವಾಬ್ದಾರಿ ನಿಮ್ದಾಗಿರುತ್ತೆ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ಬೇಡಿಕೆಗಳನ್ನ ಇಟ್ಟಿದ್ದೀವಿ ಸರ್. ಇಡೀ ಜಿಲ್ಲೆಯಲ್ಲಿ 5,35,000 ಎಕರೆ ಒಣಮೆಣಸಿನಕಾಯಿಯನ್ನು ಬೆಳೀತಾ ಇದ್ದೀವಿ. ಖರೀದಿ ಕೇಂದ್ರ ಈಗಾಗಲೇ ಮೊನ್ನೆ ಅಧಿವೇಶನದಲ್ಲಿ ಒಂದು ಪತ್ರವನ್ನ ಬರೆದಿದ್ದಾರೆ, ನಾವು ಕಟ್ಟಕ್ಕಾಗೋದಿಲ್ಲ ಅಂತ. ಆಶ್ಚರ್ಯ ಆಗುತ್ತೆ. ಇವತ್ತು 1.5 ಲಕ್ಷ ಎಕರೆಗೆ ಹಾಕಿದ್ರು ಕೂಡ 6,000ರಿಂದ 7,000 ಕೋಟಿಯನ್ನ ನಾವು ಇವತ್ತು ಸರ್ಕಾರಕ್ಕೆ ಟ್ಯಾಕ್ಸ್ ಅನ್ನ ಕಟ್ತಾ ಇದೀವಿ. ಇವತ್ತು ಬರೀ GST ಅಂದ್ರೂ ಕೂಡ 1800 ಕೋಟಿ ಆಗುತ್ತೆ. ಕೇವಲ 25 ಕೋಟಿ ಖರ್ಚು ಮಾಡಿ APMC market ಆಗೋದಿಲ್ಲ ಅಂತ ಹೇಳಿದ್ರೆ ನಾಚಿಕೆ ಆಗುತ್ತೆ. ನಾವು ಸ್ವಾಮಿ GST ಅನ್ನ ರೈತರು 6,000 ಕೋಟಿ ಇವತ್ತು ಮೆಣಸಿನಕಾಯಿ ರೈತರು 1.5 ಲಕ್ಷ ಖರ್ಚು ಹಾಕಿದ್ರು ಕೂಡ 6,000 ಕೋಟಿಗಳನ್ನ ಇವತ್ತು ನಾವೆಲ್ಲ ಖರೀದಿಯನ್ನ ಮಾಡಿ ಅದರಲ್ಲಿ 18% GST ಅನ್ನ ಕಟ್ತಾ ಇದೀವಿ. ಆಶ್ಚರ್ಯ ಆಗುತ್ತೆ ಸರ್. 1800 ಕೋಟಿ ಬರೀ GST ಅನ್ನ ಸರ್ಕಾರಕ್ಕೆ ಕಟ್ತಾ ಇದೀವಿ ರೈತರು, ಬರೀ ಮೆಣಸಿನಕಾಯಿ ರೈತರು, ಬೇರೆ ರೈತರಲ್ಲಿ ಹೇಳ್ತಾ ಇದ್ರು. ಅದರಲ್ಲಿ ಕೇವಲ 25 ಕೋಟಿ ಖರ್ಚು ಮಾಡಿ ಇವತ್ತು ಒಣಮೆಣಸಿನಕಾಯಿ ಮಾರ್ಕೆಟ್ ಮಾಡಕ್ ಆಗೋದಿಲ್ಲ ಅಂದ್ರೆ ಆಶ್ಚರ್ಯ ಆಗುತ್ತೆ. ಹೋದ ವರ್ಷ ಒಣಮೆಣಸಿನಕಾಯಿ ಮಾರೋಕ್ ಹೋದಂತ ರೈತ 1126 ಜನ ಮೇಲೆ ಕೇಸ್ ಹಾಕಿದ್ರು. ಆದ್ರೆ ನಮ್ಮ ರೈತರು, ಮುಗ್ಧ ರೈತರು ಇಲ್ಲಿಂದ ಹೋಗಿ ಅಲ್ಲಿ ಗಲಾಟೆ ಮಾಡಕ್ಕಾಗತ್ತೆ. ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಇವತ್ತು ಕೇಸನ್ನು ಹಾಕಿ ಲಾರಿಗಳು ತಗೊಂಡು ಇವತ್ತು ಅಲ್ಲಿ ವಾಯ್ದಕ್ಕೆ ಹೋಗ್ತಾ ಇದ್ದಾರೆ ಧಾರವಾಡಕ್ಕೆ ಕೋರ್ಟ್ಗೆ. ಇದಾಗ ನಮಗೆ ಮಾರ್ಕೆಟ್ ಆದ್ರೆ ತುಂಬಾ ಅನುಕೂಲ ಆಗುತ್ತೆ. ಅದು ಎರಡನ್ನ ಬೇಡಿಕೆಯನ್ನು ಇಟ್ಟಿದ್ದೀವಿ ಸರ್. ಇದು ಆಶ್ಚರ್ಯವಾದಂತ ಸಂಗತಿ. ಬೇರೆ ಜಿಲ್ಲೆಯಲ್ಲಿ ದುಡ್ಡು ಇಲ್ದಂಗೆ ಇರ್ಬೋದು, ಆದ್ರೆ ನಮ್ಮಲ್ಲಿ ದುಡ್ಡಿದೆ. ಬಳ್ಳಾರಿ ಜಿಲ್ಲೆಯಲ್ಲಿ DMO fund ಇದೆ, 32,000 ಕೋಟಿ ಇದೆ. ಇದನ್ನ ಮಾಡೋದಕ್ಕೆ ಯಾವುದು ಕೂಡ ಅಡೆತಡೆ ಇಲ್ಲ. ಇದನ್ನ ಕೇವಲ 25 ಕೋಟಿಯನ್ನ ಖರ್ಚು ಮಾಡಿ ನಮ್ಮ ಒಣಮೆಣಸಿನಕಾಯಿ ಮಾರ್ಕೆಟ್ ಕೂಡ ಆಗ್ಬೇಕಂತ ಹೇಳಿ ಎರಡನ್ನ ಬೇಡಿಕೆ ಇಟ್ಟಿದ್ದೀವಿ ಸರ್.
ಓಕೆ.
10 ಕ್ವಿಂಟಲ್ ಅಂತ ಹೇಳಿ ನಿಗದಿ ಮಾಡಿದ್ದಾರೆ, ವಾಪಸ್ ಪಡೆದು ಮತ್ತೆ 20 ಕ್ವಿಂಟಲ್ ಮಾಡಿ.